ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ ಅಂದ್ರೆ ನಟ, ತಮಿಳಿನ ಪ್ರಖ್ಯಾತ ನಟ thalapathy vijay ಕೊನೆಯ ಸಿನಿಮಾ Jana nayagan ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಯಾಕೆ ಈ ವಿಚಾರದ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡಬೇಕು ಅಂದ್ರೆ, ಇದೀಗ ಬರೀ ಸಿನಿಮಾವಾಗಿ ಉಳಿದುಕೊಂಡಿಲ್ಲ, ಅದರ ಆಚೆಗೆ ರಾಜಕೀಯ ರೂಪವನ್ನ ಪಡೆದುಕೊಂಡಿದೆ. ಯಾಕೆ ಈ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಈ ಪರಿ ಚರ್ಚೆ ಆಗ್ತಾ ಇದೆ, ಅದರ ಸುತ್ತ ಏನಾಗ್ತಾ ಇದೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಈ ಸಿನಿಮಾ ಹೈಪ್ ಕ್ರಿಯೇಟ್ ಮಾಡೋದಕ್ಕೆ ಮೊದಲ ಕಾರಣ ಏನಪ್ಪಾ ಅಂದ್ರೆ, thalapathy vijay ಕೊನೆಯ ಸಿನಿಮಾ ಈಗಾಗಲೇ ಅವರೇ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ tvk ಪಕ್ಷವನ್ನ ಸೃಷ್ಟಿ ಮಾಡಿ ಇದೀಗ ಫುಲ್ ಟೈಮ್ ರಾಜಕಾರಣಿ ಆಗ್ತಾ ಇದ್ದಾರೆ. ನಾನು ಜನಸೇವೆಯನ್ನ ಮಾಡ್ತಿದ್ದೇನೆ ಅಂತೇಳಿ thalapathy vijay ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಕೆಲ ದಿನಗಳ ಹಿಂದೆ ಕರೂರು ಕಾಲ್ತುಳಿತ ಆಗಿತ್ತು, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು. ಆ ಕಾಲ್ತುಳಿತದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ರು. ಆಗ ಚರ್ಚೆಯಾದಂತ ವಿಚಾರ ಏನಪ್ಪಾ ಅಂದ್ರೆ, thalapathy vijay ರಾಜಕೀಯ ಬದುಕು ಮುಗಿದು ಹೋಗಿಬಿಡ್ತು, ರಾಜಕೀಯ ಬದುಕು ಮಂಕಾಗಿ ಬಿಡ್ತು ಎನ್ನುವ ರೀತಿಯಲ್ಲಿ. ಆದ್ರೆ ನಮ್ಮ ಜನರದ್ದು ಎಷ್ಟರ ಮಟ್ಟಿಗೆ ಶಾರ್ಟ್ ಮೆಮೊರಿ ಅಂದ್ರೆ, ಕರೂರು ಕಾಲ್ತುಳಿತದಲ್ಲಿ ಪ್ರಾಣ ಕಳೆದುಕೊಂಡವರ ಕುಟುಂಬಸ್ಥರಿಗಷ್ಟೇ ಆ ಘಟನೆ ನೆನಪಿದೆ, ಕುಟುಂಬಸ್ಥರಿಗಷ್ಟೇ ಆ ಸಂಕಟ ಗೊತ್ತಿದೆ ಹೊರತಾಗಿ ಅದರ ಆಚೆಗೆ ಬಹುತೇಕರೆಲ್ಲರೂ ಕೂಡ ಮರ್ತೇ ಬಿಟ್ಟಿದ್ದಾರೆ. ಈಗ ಚರ್ಚೆ ಆಗ್ತಿರೋದು ಕೇವಲ Jana nayagan ಸಿನಿಮಾಗೆ ಸಂಬಂಧಪಟ್ಟ ಹಾಗೆ, thalapathy vijay ರಾಜಕೀಯ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ಭವಿಷ್ಯ ಮಂಕಾಯ್ತು, ಮುಗ್ದೇ ಹೋಗ್ಬಿಡ್ತು ರಾಜಕೀಯ ಬದುಕು ಅಂತ ಚರ್ಚೆ ಆಗ್ತಿತ್ತಲ್ಲ, ಅದೆಲ್ಲವೂ ಕೂಡ ಹಿನ್ನೆಲೆಗೆ ಸರಿದಾಯ್ತು. ಆ ಕಾರಣಕ್ಕಾಗಿ ಹೇಳೋದು, ನಮ್ಮ ದೇಶದ ವಿಭಿನ್ನತೆ ಅನ್ನಬೇಕು, ವೈಶಿಷ್ಟ್ಯ ಅನ್ನಬೇಕು ಗೊತ್ತಿಲ್ಲ, ನಮ್ಮ ಜನರದ್ದು ತುಂಬಾನೇ ಶಾರ್ಟ್ ಮೆಮೊರಿ. ಇದನ್ನೇ ನಮ್ಮ ರಾಜಕಾರಣಿಗಳು ಬೇರೆ ಬೇರೆ ಸಂದರ್ಭದಲ್ಲಿ ಬಳಸ್ಕೊಳ್ತಾರೆ ಬಿಡಿ, ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಈಗ Jana nayagan ಸಿನಿಮಾದ ವಿಚಾರ ಅಂದ್ರೆ, ಒಂದು ಅದು thalapathy vijay ಅವರ ಕೊನೆಯ ಸಿನಿಮಾ ಎನ್ನುವ ಕಾರಣಕ್ಕಾಗಿ ಹೈಪ್ ಕ್ರಿಯೇಟ್ ಮಾಡಿತ್ತು. ಸಿನಿಮಾ ರಿಲೀಸ್ಗೆ ಡೇಟ್ ಕೂಡ ಫಿಕ್ಸ್ ಆಗಿತ್ತು. ಆ ಪ್ರಕಾರವಾಗಿ ಇವತ್ತು 5,000 ಸ್ಕ್ರೀನ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಸಿನಿಮಾ ಯಥಾ ಪ್ರಕಾರವಾಗಿ ರಿಲೀಸ್ ಆಗಿದ್ರೆ ಹೆಚ್ಚಿನ ಸಮಸ್ಯೆ ಇರ್ತಾ ಇರಲಿಲ್ಲ. ಸಿನಿಮಾ ರಿಲೀಸ್ ಆಗ್ತಾ ಇತ್ತು, ಜನ ನೋಡ್ತಾ ಇದ್ರು, ಚೆನ್ನಾಗಿದೆ ಅಂತ ಇದ್ರು, ಇಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಇದ್ರು. ತಮಿಳುನಾಡಲ್ಲಿ ಮಾತ್ರ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತಾ ಇದ್ರು, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದರ ಸಮಸ್ಯೆ ಆಗಿದ್ದು ಎಲ್ಲಿ ಅಂದ್ರೆ, ನಮ್ಮ ದೇಶದಲ್ಲಿ ಸಿನಿಮಾ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಆಗಬೇಕು ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸೆನ್ಸಾರ್ ಸರ್ಟಿಫಿಕೇಟ್ ಸಿಗಬೇಕು. ಯು ಸರ್ಟಿಫಿಕೇಟೋ, ಯು ಏನೋ, ಎ ಸರ್ಟಿಫಿಕೇಟೋ, ಏನೋ ಒಂದು ಸರ್ಟಿಫಿಕೇಟ್ ಸಿಗಬೇಕು. ಆಗ ಮಾತ್ರ ಸಿನಿಮಾ ಸ್ಕ್ರೀನ್ ಆಗೋದಿಕ್ಕೆ ಸಾಧ್ಯ ಥಿಯೇಟರ್ನಲ್ಲಿ. ಆದ್ರೆ ಈ ಸಿನಿಮಾಗೆ ಏನಾಗಿಬಿಡ್ತು ಅಂದ್ರೆ ಸೆನ್ಸಾರ್ ಸರ್ಟಿಫಿಕೇಟ್ ಸಿಗ್ಲೇ ಇಲ್ಲ. ಹೀಗಾಗಿ CBFC versus ಅಂದ್ರೆ ಸೆನ್ಸಾರ್ ಬೋರ್ಡ್ ಏನಿದೆ, ಸೆನ್ಸಾರ್ ಬೋರ್ಡ್ ವರ್ಸಸ್ Jana nayagan ಎನ್ನುವ ಹಂತಕ್ಕೆ ಹೋಗಿಬಿಡ್ತು. ಕೊನೆಗೆ ಈ ವಿಚಾರ ಎಲ್ಲಿಗೆ ಶಿಫ್ಟ್ ಆಯ್ತು ಅಂದ್ರೆ ಮದ್ರಾಸ್ ಹೈಕೋರ್ಟ್ ಮೆಟ್ಟಿಲೇರ್ತು. ಈ ಹೈಕೋರ್ಟ್ ನಲ್ಲಿ ಬಹಳ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಯ್ತು ಇವತ್ತು. ಇವತ್ತು ಒಂದೇ ದಿನ ನಾವು ಬೆಳಿಗ್ಗೆಯಿಂದ ಸಂಜೆಯ ಒಳಗಡೆ ಎರಡೆರಡು ಸುದ್ದಿಯನ್ನ ಗಮನಿಸಿದ್ವಿ ಅಥವಾ ಎರಡೆರಡು ಬೆಳವಣಿಗೆಯನ್ನ ನೋಡಿದ್ವಿ ಈ Jana nayagan ಸಿನಿಮಾಗೆ ಸಂಬಂಧಪಟ್ಟ ಹಾಗೆ. ಬೆಳಗ್ಗೆ ಬಂದಂತ ಸುದ್ದಿ ಏನು? ದಳಪತಿ ವಿಜಯ್ಗೆ ಕಾನೂನು ಹೋರಾಟದಲ್ಲಿ ಜಯ ಸಿಕ್ಕಿಬಿಡ್ತು, ಹೈಕೋರ್ಟ್ ಸೆನ್ಸಾರ್ ಸರ್ಟಿಫಿಕೇಟ್ ಅನ್ನ ಕೊಡೋದಕ್ಕೆ ಸ್ಪಷ್ಟವಾದಂತ ಆದೇಶವನ್ನ ಹೊರಡಿಸ್ಬಿಡ್ತು ಅಂತ ಹೇಳಿ. ಓಕೆ, ಎಲ್ಲವೂ ಆಯ್ತು ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅಷ್ಟೊತ್ತಿಗೆ ಈ ಸೆನ್ಸಾರ್ ಬೋರ್ಡ್ನವ್ರು ಏನು ಮಾಡ್ಬಿಟ್ರು, ಆ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಸಂಜೆ ಸುಮಾರಿಗೆ ಹೈಕೋರ್ಟ್ ತನ್ನ ತೀರ್ಪಿಗೆ ತಡೆ ನೀಡಿಬಿಡ್ತು. ಹೈಕೋರ್ಟ್ ಇಲ್ಲ, ಸೆನ್ಸಾರ್ ಸರ್ಟಿಫಿಕೇಟ್ ನೀಡುವ ಹಾಗಿಲ್ಲ, 21ಕ್ಕೆ ವಿಚಾರಣೆನ ಮುಂದೂಡಿಕೆ ಮಾಡ್ತಿದ್ದೀವಿ ಅಂತ. ಸಂಜೆ ಬಂದ ಸುದ್ದಿ ಏನು? ದಳಪತಿ ವಿಜಯ್ಗೆ ಬಿಗ್ ಶಾಕ್, ಹೈಕೋರ್ಟ್ನ ಆದೇಶದಲ್ಲಿ ಬದಲಾವಣೆ ಎನ್ನುವಂತ ರೀತಿಯಲ್ಲಿ. ನನಗಿದೇ ಅಚ್ಚರಿ ಆಗೋದು. ನಾನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಳ್ತಾ ಇಲ್ಲ, ನಾನು ಜನರಲ್ ಆಗಿ ಹೇಳ್ತಾ ಇರೋದು. ನಮ್ಮ ಕೋರ್ಟ್ಗಳ ನಿರ್ಧಾರ, ಕೋರ್ಟ್ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ನನಗೆ ಈ ಕಾರಣಕ್ಕಾಗಿ ಅರ್ಥನೇ ಆಗೋದಿಲ್ಲ. ಅಂದ್ರೆ ಒಂದು ಪೀಠ ಈ ರೀತಿಯಾಗಿ ತೀರ್ಪು ಕೊಡುತ್ತೆ, ಇನ್ನೊಂದು ಪೀಠ ಆ ತೀರ್ಪಿಗೆ ತಡೆ ನೀಡುತ್ತೆ ಅಥವಾ ಬೇರೆ ರೀತಿಯಲ್ಲಿ ತೀರ್ಪನ್ನು ಕೊಡುತ್ತೆ. ಹಾಗಾದ್ರೆ ಈ ಜಡ್ಜ್ ಅರ್ಥ ಮಾಡ್ಕೊಂಡ ವಿಚಾರ ಏನು, ಈ ಜಡ್ಜ್ಗೆ ಅರ್ಥ ಆದಂತ ಸಂಗತಿ ಏನು, ಈ ಪೀಠಕ್ಕೆ ಯಾವ ವಿಚಾರ ಕನ್ವಿನ್ಸ್ ಆಯ್ತು, ಈ ಪೀಠಕ್ಕೆ ಯಾವ ವಿಚಾರ ಕನ್ವಿನ್ಸ್ ಆಯ್ತು, ನಾವು ಈ ತೀರ್ಪನ್ನು ನಂಬಬೇಕಾ, ಈ ತೀರ್ಪನ್ನು ನಂಬಬೇಕಾ? ಹಾಗಾದ್ರೆ ನಿಜವಾದಂತ ತೀರ್ಪು ಯಾವುದು? ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಕೇಳ್ತಾ ಇಲ್ಲ ನಾನು, ಜನರಲ್ ಆಗಿ ಕೇಳ್ತಾ ಇರೋದು. ಒಂದೇ ದಿನಕ್ಕೆ ತೀರ್ಪೆಲ್ಲವೂ ಕೂಡ ಬದಲಾಗಿಬಿಡುತ್ತೆ, ಒಂದೇ ದಿನಕ್ಕೆ ಜಡ್ಜ್ಮೆಂಟ್ ಎಲ್ಲವೂ ಕೂಡ ಬದಲಾಗುತ್ತೆ ಅಂದ್ರೆ ಏನ್ ಅರ್ಥ ಇದು ಅಂತ. ಇದೇ ಪ್ರಕರಣವನ್ನೇ ನಾವು ಇಟ್ಕೊಳ್ಳೋಣ. ಈಗ ಬೆಳಗ್ಗೆ ಮುಂಚೆ ಬಂದಂತ ತೀರ್ಪಿಗೆ ಇವರು ಮೇಲ್ಮನವಿ ಸಲ್ಲಿಸಿಲ್ಲ ಅಂತಾಗಿದ್ರೆ ಇನ್ನೊಂದು ತೀರ್ಪು ಬರ್ತಾ ಇರಲಿಲ್ಲ. ಆಗ ನಮಗೇನಿಸ್ತಿತ್ತು, ಈ ತೀರ್ಪೇ ಕರೆಕ್ಟು ಎನ್ನುವ ರೀತಿಯಲ್ಲಿ. ಈಗ ಮೇಲ್ಮನವಿ ಸಲ್ಲಿಸಿದ ಕಾರಣಕ್ಕಾಗಿ ಬೇರೆ ರೀತಿಯಾದಂಥ ತೀರ್ಪು ಬಂತು. ಈಗ ಅನಿಸ್ತದೆ ನಮಗೆ ಈ ತೀರ್ಪು ಕರೆಕ್ಟು ಅಂತ ಹೇಳಿ. ಹಾಗಾದ್ರೆ ಇವೆರಡರಲ್ಲಿ ಯಾವ ತೀರ್ಪು ಕರೆಕ್ಟು? ಯಾರಿಗೆ ಹಾಗಾದ್ರಲ್ಲಿ ನ್ಯಾಯ, ಯಾರಿಗೆ ಹಾಗಾದ್ರಲ್ಲಿ ಅನ್ಯಾಯ? ನಾವು ಇದನ್ನ ಚರ್ಚೆ ಮಾಡ್ತಾ ಹೋದ್ರೆ ಇದೊಂದು ಡಿಫ್ರೆಂಟ್ ಟಾಪಿಕ್ ಆಗುತ್ತೆ ಬಿಡಿ. ನಾನು ಇದಕ್ಕೆ ಸಂಬಂಧಪಟ್ಟ ಇತ್ತೀಚೆಗಂತೂ ಸೀರಿಯಸ್ ವಿಡಿಯೋಗಳನ್ನ ಮಾಡ್ತಾ ಇದ್ದೇನೆ, ಯಾಕಂದ್ರೆ ತುಂಬಾ ಸೀರಿಯಸ್ ಆಗಿರುವಂತಹ ವಿಚಾರ, ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಓಕೆ, ಅದನ್ನು ಸ್ವಲ್ಪ ಬದಿಗಿಡೋಣ. ಈಗ Jana nayagan ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಯ್ತು ಅನ್ನೋದನ್ನ ವಿವರವಾಗಿ ಗಮನಿಸ್ತಾ ಹೋಗೋಣ. ಆಗ ನಮಗೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಕಾರಣ ಇದು ಸಂಪೂರ್ಣವಾಗಿ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಉದ್ದೇಶಪೂರ್ವಕವಾಗಿ ವಿಜಯ್ ಸಿನಿಮಾ ರಿಲೀಸ್ಗೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ ಅಂತಹ ಮಾತುಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಗೆ Jana nayagan ವಿಚಾರಕ್ಕೆ ಬರೋಣ. ವಿಜಯ್ ಬಹಳ ಪ್ರಖ್ಯಾತವಾದಂಥ ನಟ. ಅಂತಿಮವಾಗಿ ಅವರು tvk ಪಕ್ಷವನ್ನ ಹುಟ್ಟು ಹಾಕ್ತಾರೆ, ಸಾಲು ಸಾಲು ರ್ಯಾಲಿಗಳನ್ನು ಕೂಡ ಮಾಡ್ತಾರೆ. ಒಂದು ಹಂತಕ್ಕೆ ತಮಿಳುನಾಡಲ್ಲಿ ಸಂಚಲನವನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಕರೂರು ಕಾಲ್ತುಳಿತ ಮಾತ್ರ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿತ್ತು. ಅದಾದ ಬಳಿಕ ದಳಪತಿ ವಿಜಯ್ ಮತ್ತೊಮ್ಮೆ ಕಂಬ್ಯಾಕ್ ಮಾಡ್ತಾರೆ. ಅದಾದ ಬಳಿಕ Jana nayagan ಎನ್ನುವಂಥ ಸಿನಿಮಾ ಬಹಳ ದೊಡ್ಡ ಮಟ್ಟಿಗೆ ಪ್ರಚಾರವನ್ನ ಪಡಿತಾ ಹೋಗುತ್ತೆ. ಅಂತಿಮವಾಗಿ ಸಿನಿಮಾ ರಿಲೀಸ್ಗೂ ಕೂಡ ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ, ಜನವರಿ 9. ಈ ಡೇಟ್ ಯಾಕೆ ಅಂದ್ರೆ ಅದಾದ ಬಳಿಕ ಪೊಂಗಲ್ ಇದೆ, ಸಾಲು ಸಾಲು ರಜೆ ಇದೆ, ಇದೊಂದು ಬಹಳ ಒಳ್ಳೆ ಡೇಟ್ ಇದು. ಜನ ಥಿಯೇಟರ್ಗೆ ಆ ಸಂದರ್ಭದಲ್ಲಿ ದಾಂಗುಡಿ ಇಡ್ತಾರೆ. ಅಂದ್ರೆ ಸಾಲು ಸಾಲು ರಜೆ ಇರುವಂತಹ ಕಾರಣಕ್ಕಾಗಿ, ಪ್ರಖ್ಯಾತ ನಟ ಆಗಿರುವ ಕಾರಣಕ್ಕಾಗಿ, ಕೊನೆಯ ಸಿನಿಮಾ ಇರುವ ಕಾರಣಕ್ಕಾಗಿ ಜನ ಬಹಳ ದೊಡ್ಡ ಮಟ್ಟಿಗೆ ಥಿಯೇಟರ್ಗೆ ಬರ್ತಾರೆ ಅನ್ನೋ ಗೊತ್ತಿತ್ತು. ಆ ಕಾರಣಕ್ಕಾಗಿ ಈ ಡೇಟ್ ಅನ್ನ ಫಿಕ್ಸ್ ಮಾಡಲಾಗುತ್ತೆ. Jana nayagan ಸಿನಿಮಾ ದಳಪತಿ ವಿಜಯ್ಗೆ ಯಾಕೆ ಮುಖ್ಯ, ಎದುರಾಳಿಗಳಿಗೆ ಯಾಕೆ ಈ ಸಿನಿಮಾ ಕಂಡ್ರೆ ಭಯ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ತಮಿಳುನಾಡು ರಾಜಕಾರಣದಲ್ಲಿ ವಿಜಯ್ ಈಗಾಗಲೇ ಒಂದು ಹಂತಕ್ಕೆ ಸಂಚಲನವನ್ನ ಮೂಡಿಸಿ ಆಗಿದೆ. ತಮಿಳುನಾಡು ರಾಜಕೀಯ ಬೇರೆ ರಾಜಕೀಯಗಳಿಗಿಂತ ಬಹಳ ವಿಭಿನ್ನ. ಅಲ್ಲಿ ಸಿನಿಮಾ ಮಂದಿ ಅಂದ್ರೆ ಜನ ನೋಡುವಂತ ರೀತಿಯೇ ಬೇರೆ. ಅವ್ರನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಸಾಕಷ್ಟು ಸಿನಿಮಾ ಮಂದಿ ಅಲ್ಲಿ ರಾಜಕೀಯದಲ್ಲಿ ದೊಡ್ಡ ಹೆಸರನ್ನು ಮಾಡಿದ್ದಾರೆ, ಮುಖ್ಯಮಂತ್ರಿಯ ಪದವಿಯವರೆಗೂ ಕೂಡ ಏರಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಹೀಗಾಗಿ ದಳಪತಿ ವಿಜಯ್ ರಾಜಕೀಯಕ್ಕೆ ಬರ್ತಿದ್ದ ಹಾಗೆ ಸಹಜವಾಗಿ ಎದುರಾಳಿಗಳಿಗೆ ಒಂದು ಹಂತಕ್ಕೆ ಆತಂಕ ಶುರುವಾಗ್ಬಿಟ್ಟಿತ್ತು. ವಿಜಯ್ ತುಂಬಾ ಪ್ರಖ್ಯಾತ ನಟ, ಏನಾದ್ರೂ ಒಂದಷ್ಟು ಬದಲಾವಣೆ ಮಾಡಬಹುದು ಎನ್ನುವಂತ ರೀತಿಯಲ್ಲಿ. ಅದರಲ್ಲೂ ಏನಾಗ್ಬಿಡ್ತು ಅಂದ್ರೆ ಇನ್ನೂ ಇಂಪ್ಯಾಕ್ಟ್ ಆಗಿದ್ದೇನಪ್ಪಾ ಅಂದ್ರೆ, ಅಥವಾ ಇನ್ನೂ ಎದುರಾಳಿಗಳಿಗೆ ಆತಂಕ ಶುರುವಾಗಿದ್ದೇನಪ್ಪಾ ಅಂದ್ರೆ ಈ ಜನನಾಯಗನ್ ಎನ್ನುವಂತ ಸಿನಿಮಾ. ಏನಾಗ್ಬಿಡುತ್ತೆ ಅಂದ್ರೆ ತಮಿಳುನಾಡಿನ ಜನ ಸಿನಿಮಾ ಮತ್ತು ನಿಜ ಬದುಕನ್ನ ಬೇರೆ ಬೇರೆಯಾಗಿ ನೋಡೋದಿಲ್ಲ. ಸಿನಿಮಾದಲ್ಲಿ ಯಾರೊಬ್ಬ ಹೀರೋ ಅಂದಾಗ ಅವ್ರು ನಿಜ ಜೀವನದಲ್ಲೂ ಹೀರೋ ಎನ್ನುವ ರೀತಿಯಲ್ಲಿ ಭಾವಿಸ್ಕೊಂಡು ಬಿಡ್ತಾರೆ. ಸಿನಿಮಾದಲ್ಲಿ ಇನ್ನೇನೋ ಮಾಡಿದಾಗ ನಿಜ ಜೀವನದಲ್ಲೂ ಹಾಗೆ ಮಾಡಬಹುದು ಎನ್ನುವ ರೀತಿಯಲ್ಲಿ ಅಥವಾ ಕಲ್ಪನೆಯಲ್ಲಿ ಅಥವಾ ಯೋಚನೆಯಲ್ಲಿ ಇರ್ತಾರೆ. ಈಗ ಜನನಾಯಗನ್ ಸಿನಿಮಾದ ಕತೆ ಹೇಗಿದೆ ಅಂದ್ರೆ, ಈಗ ಟ್ರೇಲರ್ ನೋಡಿದಾಗ ಅದು ತೆಲುಗಿನ ಭಗವಂತ್ ಕೇಸರಿ ರಿಮೇಕ್ ಅಂತ ಹೇಳ್ತಿದ್ದಾರೆ, ಅಥವಾ ಒಂದಷ್ಟು ಬದಲಾವಣೆ ಅಂತದೆಲ್ಲವೂ ಕೂಡ ಮಾಡಿರಬಹುದು. ಈ ಡೈರೆಕ್ಟರ್ ಯಾವ ರೀತಿ ಡೈರೆಕ್ಟರ್ ಅವರು ಅಂದ್ರೆ, ಈ ಭ್ರಷ್ಟಾಚಾರದ ವಿರುದ್ಧ ಅಥವಾ ವ್ಯವಸ್ಥೆಯ ಹುಳುಕುಗಳನ್ನ ಸಿನಿಮಾ ಮೂಲಕ ತೋರಿಸುವಂತ ಡೈರೆಕ್ಟರ್. ಹೀಗಾಗಿ ಎಲ್ರಿಗೂ ಒಂದು ನಿರೀಕ್ಷೆ ಇರೋದೇನಪ್ಪಾ ಅಂದ್ರೆ, ಈ ಜನನಾಯಗನ್ ಸಿನಿಮಾದಲ್ಲಿ ಈ ವ್ಯವಸ್ಥೆಯ ವಿರುದ್ಧ ಸಿಡಿದೇಳುವ ಓರ್ವ ವ್ಯಕ್ತಿಯ ಕಥೆ ಅಲ್ಲಿ ಇರುತ್ತೆ, ಅಥವಾ ಜನರಿಗೇನೋ ನಾನು ಅದ್ಭುತವಾದಂತ ಮಾಡ್ತೀನಿ ಎನ್ನುವಂಥ ಕಥೆಯನ್ನ ಆ ಸಿನಿಮಾ ಮೂಲಕ ಹೇಳಿದ್ದಾರೆ ಅಂತ ಹೇಳಿ. ಈಗ ತಮಿಳುನಾಡಿನಲ್ಲಿ ಎಲೆಕ್ಷನ್ ಹೆಚ್ಚು ಕಡಿಮೆ ಏಪ್ರಿಲ್ಗೆ ಬರಬಹುದು. ಈಗ 9ನೇ ತಾರೀಕು ಜನನಾಯಗನ್ ಸಿನಿಮಾ ರಿಲೀಸ್ ಆಯ್ತು ಅಂತಾದ್ರೆ ಅದರಲ್ಲಿ ವಿಜಯ್ ನಾನು ಜನರಿಗೆ ಅದ್ಭುತವಾದಂತ ಕೆಲಸವನ್ನ ಮಾಡ್ತೀನಿ, ನಾನು ಜನರ ನಾಯಕ, ಜನರ ಬದುಕನ್ನೇ ಬದಲಿಸಿ ಬಿಡ್ತೀನಿ ಅಂತ ಹೇಳಿ ಆ ಸಿನಿಮಾದಲ್ಲಿ ಏನಾದ್ರೂ ವಿಜಯ್ ಕಾಣಿಸ್ಕೊಂಡಿದ್ರೆ ಜನರ ತಲೆಗದು ಹೊಕ್ಕು ಹೋಗಿಬಿಡುತ್ತೆ. ವಿಜಯ್ ನಮ್ಮ ನಾಯಕ ಅಂತ ಹೇಳಿ ಜನ ಫಿಕ್ಸ್ ಆಗಿಬಿಡ್ತಾರೆ. ಅದು ದೊಡ್ಡ ಮಟ್ಟಿಗೆ ತಮಿಳುನಾಡ ಸಂಚಲನ ಮೂಡಿಸೋದ್ರಲ್ಲಿ ಅಥವಾ ಇಂಪ್ಯಾಕ್ಟ್ ಮಾಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈಗ ಥಿಯೇಟರ್ ಹೆಚ್ಚು ಕಡಿಮೆ ಒಂದು ತಿಂಗಳು ಇರುತ್ತೆ ಅಂತ ಇಟ್ಕೊಳ್ಳಿ, ಜನವರಿ ಎಂಡ್ವರೆಗೆ ಇಂಪ್ಯಾಕ್ಟ್ ಮಾಡುತ್ತೆ ಇದು ಅಂತ ಇಟ್ಕೊಳ್ಳಿ. ಅದಾದ ಬಳಿಕ ಚುನಾವಣೆ ಹತ್ರತ್ರ ಬರುವಂತಹ ಸಂದರ್ಭದಲ್ಲಿ, ಈಗ ಸಿನಿಮಾವನ್ನೇ ಎಲೆಕ್ಷನ್ ಟೈಮಿಗೆ ರಿಲೀಸ್ ಮಾಡಬಹುದು, ಆದ್ರೆ ಚುನಾವಣಾ ನೀತಿ ಸಂಹಿತೆ ಇರುವ ಕಾರಣಕ್ಕಾಗಿ ರಿಲೀಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಸ್ವಲ್ಪ ಮುಂಚೆ ಮಾಡ್ತಾ ಇದ್ದಾರೆ. ಈ ಚುನಾವಣೆ ಹತ್ರ ಇರುವ ಸಂದರ್ಭದಲ್ಲಿ ಆ ಸಿನಿಮಾ OTT ಬಂತು ಅಂತ ಇಟ್ಕೊಳ್ಳಿ, ಅಥವಾ ಟಿವಿಲಿ ಆ ಸಿನಿಮಾ ಬರೋದಕ್ಕೆ ಶುರುವಾಯ್ತು ಅಂತ ಇಟ್ಕೊಳ್ಳಿ, ಆಗ ಆ ಸಿನಿಮಾ ಇನ್ನೂ ಇಂಪ್ಯಾಕ್ಟ್ ಮಾಡೋದಕ್ಕೆ ಶುರುವಾಗ್ಬಿಡುತ್ತೆ. ವಿಜಯ್ಗೆ ಅದು ಪ್ಲಸ್ ಆಗಿಬಿಡುತ್ತೆ. ವಿಜಯ್ ಯಾವುದೇ ಖರ್ಚು ಮಾಡದೆ, ಯಾವುದೇ ರ್ಯಾಲಿ ಮಾಡದೆ, ಜನರ ನಡುವೆ ಓಡಾಡದೆ ಒಂದು ಸಿನಿಮಾ ಮೂಲಕ ಎಲ್ಲರನ್ನೂ ಕೂಡ ಇದು ಮಾಡಿಬಿಡಬಹುದು. ಆ ಹಂತಕ್ಕೆ ವಿಜಯ್ಗೆ ಪ್ಲಸ್ ಆಗತ್ತೆ. ಈ ಆಪೋಸಿಟ್ ಇರುವಂತಹ ಪಕ್ಷಗಳಿಗೆ ಅದು ದೊಡ್ಡ ಮಟ್ಟಿಗೆ ಲಾಸ್ ಆಗುತ್ತೆ. ಆ ಕಾರಣಕ್ಕಾಗಿ ಈ ಸಿನಿಮಾ ಬಗ್ಗೆ ಸಹಜವಾಗಿ ಎದುರಾಳಿಗಳಿಗೆ ಆತಂಕ ಇದೆ. ಇದು ಜನನಾಯಗನ್ ಸಿನಿಮಾದ ಮಹತ್ವ. ತುಂಬಾ ಜನರಿಗೆ ಇದೊಂದು ನಾರ್ಮಲ್ ಸಿನಿಮಾ ಅನ್ಸುತ್ತೆ, ನಾರ್ಮಲ್ ಸಿನಿಮಾ ಅಲ್ಲ ಇದು. ಒಂದು ರಾಜ್ಯದ ರಾಜಕೀಯ ಭವಿಷ್ಯವನ್ನೇ ಬದಲು ಮಾಡುವಂತ ಸಿನಿಮಾ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಒಂದು. ಅದಾದ ಬಳಿಕ ಈಗ ಸೆನ್ಸಾರ್ ವಿಚಾರಕ್ಕೆ ಬರೋಣ. ಇಲ್ಲಿ ಏನಾಯ್ತು ಅಂತ ಗಮನಿಸ್ತಾ ಹೋಗೋಣ.
ಸಿನಿಮಾ ತಂಡದವ್ರು ಏನ್ ಮಾಡ್ಬಿಟ್ರು, 9ನೇ ತಾರೀಕು ರಿಲೀಸ್ ಡೇಟ್ ಅಂತ ಹೇಳಿ ಅನೌನ್ಸ್ ಮಾಡ್ಬಿಟ್ರು. ಅವ್ರ ನಿರೀಕ್ಷೆ ಏನಿತ್ತಪ್ಪ ಅಂದ್ರೆ ಅಷ್ಟರೊಳಗಾಗಿ ಸೆನ್ಸಾರ್ ಸರ್ಟಿಫಿಕೇಟ್ ಸಿಗುತ್ತೆ, ನಾವು ಆರಾಮಾಗಿ ಸಿನಿಮಾ ರಿಲೀಸ್ ಮಾಡ್ಬೋದು ಅಂತ. ಸೆನ್ಸಾರ್ ಸರ್ಟಿಫಿಕೇಟ್ ಏನಾದರೂ ಎಡವಟ್ಟು ಆಗಬಹುದು ಅಂತ ಅವರು ಯೋಚನೆಯನ್ನೇ ಮಾಡಲಿಲ್ಲ. ನಮ್ಮಲ್ಲಿ CBSC ಅಂತ ಹೇಳಿ, CBFC ಅಂತ ಹೇಳಿ ಒಂದು ಸಂಸ್ಥೆಯನ್ನು ಕರಿತೀವಿ. ಈ ಸಂಸ್ಥೆ Central Board of Film Certification ಅಂತ ಹೇಳಿ. ಈ ಸಂಸ್ಥೆ ಒಂದು ಸ್ವಾಯತ್ತ ಸಂಸ್ಥೆ, ಅದರ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವಂತ ಸಂಸ್ಥೆ. ಅಲ್ಲಿ ಸಮಿತಿಯ ಒಂದಷ್ಟು ಸದಸ್ಯರೆಲ್ಲರೂ ಕೂಡ ಇರ್ತಾರೆ, ಬೇರೆ ಬೇರೆ ಅಂದ್ರೆ ಹಿನ್ನೆಲೆ ಇರುವಂತ ಸದಸ್ಯರೆಲ್ಲರೂ ಕೂಡ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸಿನಿಮಾವನ್ನ ಸಂಪೂರ್ಣವಾಗಿ ಅವರು ವೀಕ್ಷಣೆಯನ್ನ ಮಾಡಿ ಆ ಸಿನಿಮಾಗೆ ಯಾವ ಸರ್ಟಿಫಿಕೇಟ್ ಅನ್ನ ನೀಡಬಹುದು ಅನ್ನೋದನ್ನ ಅವರು ಡಿಸೈಡ್ ಮಾಡ್ತಾರೆ. ಅವರು ಪ್ರತಿ ಸಿನಿಮಾದ ವಿಚಾರದಲ್ಲೂ ಕೂಡ ಪ್ರಮುಖ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಪ್ರತಿ ಸಿನಿಮಾಗೂ ಕೂಡ ಸೆನ್ಸಾರ್ ಬೋರ್ಡ್ ಅನ್ನೋದು ಬಹಳ ಮುಖ್ಯ. ಅಲ್ಲಿ you certificate ಕೊಟ್ಟಾಗ, UA ಕೊಟ್ಟಾಗ, ಎ ಕೊಟ್ಟಾಗ ಅಲ್ಲೂ ಕೂಡ ಸಿನಿಮಾ ಮೇಲೆ ಅದು ಇಂಪ್ಯಾಕ್ಟ್ ಎಲ್ಲವೂ ಕೂಡ ಆಗುತ್ತೆ. ಈ ಎ ಕೊಟ್ರೆ ಬರೀ ಅಡಲ್ಟ್ಸ್ ಮಾತ್ರ ಸಿನಿಮಾ ನೋಡಬೇಕು, ವಯಸ್ಕರು ಮಾತ್ರ ಅಂತ ಇದ್ದಾಗ ಕುಟುಂಬ ಸಮೇತ ಸಿನಿಮಾಗೆ ಬರೋದಕ್ಕಾಗೋದಿಲ್ಲ, ಅಂಥದ್ದೆಲ್ಲವೂ ಕೂಡ ಸಿನಿಮಾ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹೀಗಾಗಿ ಸೆನ್ಸಾರ್ ಬೋರ್ಡ್ನಲ್ಲೂ ಕೂಡ ಭ್ರಷ್ಟಾಚಾರ ನಡೆಯುತ್ತೆ, ಅಲ್ಲೂ ಕೂಡ ಹಣ ತೆಗೆದುಕೊಳ್ತಾರೆ, ಹಣ ತೆಗೆದುಕೊಂಡು ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ, ಹಣ ತೆಗೆದುಕೊಂಡು ಬೇಗ ಅಥವಾ ಲೇಟ್ ಅನ್ನೋದನ್ನ ಡಿಸೈಡ್ ಮಾಡ್ತಾರೆ. ಇಂಥದ್ದೆಲ್ಲವೂ ಕೂಡ ಚರ್ಚೆಯಲ್ಲಿದೆ ಬಿಡಿ, ಆ ಚರ್ಚೆಯನ್ನು ಕೂಡ ಬದಿಗಿಡೋಣ. ಒಟ್ಟಾರೆಯಾಗಿ ಈ CBFC ಅನ್ನೋದು ಪ್ರತಿ ಸಿನಿಮಾಗೂ ಕೂಡ ಬಹಳನೇ ಮುಖ್ಯ. ಒಟ್ಟು 3 ತರದ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಯು ಅಂದ್ರೆ ಯೂನಿವರ್ಸಲ್, ಯಾರು ಬೇಕಾದ್ರೂ ಸಿನಿಮಾ ನೋಡಬಹುದು ಅಂತ. UA ಅಂದ್ರೆ ಸ್ವಲ್ಪ ಮಟ್ಟಿಗೆ ರಿಸ್ಟ್ರಿಕ್ಷನ್ ಇರುತ್ತೆ, ಅಂದ್ರೆ ಚಿಕ್ಕ ಮಕ್ಕಳು ನೋಡುವ ಸಂದರ್ಭದಲ್ಲಿ ಪೋಷಕರು ಇರಬೇಕು, ಆ ರೀತಿಯೆಲ್ಲ ಒಂದಷ್ಟೆಲ್ಲವೂ ಕೂಡ ಇದೆ. ಎ ಅಂದ್ರೆ ಕೇವಲ ವಯಸ್ಕರಿಗೆ ಮಾತ್ರ, ಅಲ್ಲಿ ಚಿಕ್ಕ ಮಕ್ಕಳು ಆ ಸಿನಿಮಾವನ್ನು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿಯಾದಂಥ ಸರ್ಟಿಫಿಕೇಟ್ ಎಲ್ಲವನ್ನು ಕೂಡ ನೀಡುವಂತ ಸಂಸ್ಥೆ ಅಂದ್ರೆ CBFC. ಹೀಗಾಗಿ CBFC ಇಟ್ಕೊಂಡು ತುಂಬಾ ಸಿನಿಮಾ ವಿಚಾರದಲ್ಲಿ ಆಟ ಆಡ್ತಾರೆ ಎನ್ನುವಂತ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಇದೆ ಬಿಡಿ. ಈಗ Jana nayagan ವಿಚಾರದಲ್ಲಿ CBFC ಏನಾಯ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಈ ಸಿನಿಮಾ ತಂಡದವ್ರು ಏನ್ ಮಾಡ್ತಾರೆ ಅಂದ್ರೆ ಡಿಸೆಂಬರ್ 18ನೇ ತಾರೀಕು ಈ ತತ್ಕಾಲ ಮೂಲಕ, ಅಂದ್ರೆ ಬಹಳ ವೇಗವಾಗಿ ಅಲ್ಲಿ ಸೆನ್ಸಾರ್ ಆಗಬೇಕು ಎನ್ನುವ ರೀತಿಯಲ್ಲಿ ಅದಕ್ಕಿಂತಿಷ್ಟು ಫೀಸ್ ಅಂತ ಇರುತ್ತೆ, ಆ ಫೀಸನ್ನು ಕಟ್ಟಿ ಡಿಸೆಂಬರ್ 18ನೇ ತಾರೀಕು ಇವರು ಅಪ್ಲೈ ಮಾಡ್ತಾರೆ. ಡೇಟನ್ನು ಕೇಳಿಸ್ಕೊಳ್ಳಿ, 18ನೇ ತಾರೀಕು ಅಪ್ಲೈ ಮಾಡ್ತಾರೆ. 22ನೇ ತಾರೀಕಿಗೆ ಸ್ಕ್ರೀನಿಂಗ್ ಮುಗಿದು ಹೋಗ್ಬಿಡುತ್ತೆ. 5 ಸದಸ್ಯರು ಇರ್ತಾರೆ, ಅದರಲ್ಲಿ 5 ಸದಸ್ಯರು ಕೂಡ ಸಿನಿಮಾವನ್ನು ನೋಡ್ತಾರೆ. ಅವ್ರು ಅಂತಿಮವಾಗಿ ಹೇಳ್ತಾರೆ ಒಂದು 27 ಕಟ್ಸ್ ಗಳನ್ನ ಮಾಡಬೇಕು ಅಂತ ಸಲಹೆಯನ್ನ ಕೊಡ್ತಾರೆ. ಓಕೆ, ನಾವು UA certificate ಅನ್ನ ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಕಟ್ಸ್ಗಳು ಯಾಕೆ ಅಂದ್ರೆ ವಿಪರೀತ ರಾಜಕೀಯ ವಿಚಾರಗಳಿದ್ದಾವೆ, ಒಂದಷ್ಟು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವಂತ ಸಂಗತಿ ಇದೆ, ಸೇನೆಗೆ ಸಂಬಂಧಪಟ್ಟಂತ ಒಂದಷ್ಟು ಲಾಂಛನಗಳನ್ನ ಬಳಸಲಾಗಿದೆ, ಹೀಗೆ ಜೊತೆಗೆ ಹಿಂಸೆ ಇದೆ, ಇಂಥ ಒಂದಷ್ಟು ಕಟ್ಗಳನ್ನು ಸೂಚನೆ ಕೊಡ್ತಾರೆ. ಅದಕ್ಕೆ ಸಿನಿಮಾ ತಂಡದವರು ಕೂಡ ಓಕೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಅಂತಿಮವಾಗಿ ಸರ್ಟಿಫಿಕೇಟ್ಗೋಸ್ಕರ ಇವರು ಕಾಯ್ತಾ ಇರ್ತಾರೆ. ಆದ್ರೆ ಜನವರಿ 7ನೇ ತಾರೀಕಾಯ್ತು, ಸಿನಿಮಾ ರಿಲೀಸ್ಗೆ ಬರೀ 2 ದಿನ ಮಾತ್ರ ಬಾಕಿ ಇರುತ್ತೆ. ಆದ್ರೂ ಕೂಡ ಸೆನ್ಸಾರ್ ಬೋರ್ಡ್ ನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ, ಸೆನ್ಸಾರ್ ಬೋರ್ಡ್ ಸರ್ಟಿಫಿಕೇಟ್ ಅನ್ನ ಇಶ್ಯೂ ಮಾಡಲೇ ಇಲ್ಲ. ಹೀಗಾಗಿ ಅಂತಿಮವಾಗಿ ಇವ್ರು ಏನ್ ಮಾಡ್ತಾರೆ, ಹೈಕೋರ್ಟ್ ಮೊರೆ ಹೋಗ್ತಾರೆ, ಮದ್ರಾಸ್ ಹೈಕೋರ್ಟ್ ಮೊರೆ ಹೋಗ್ತಾರೆ. ಏಕ ಸದಸ್ಯದ ಪೀಠದ ಮುಂದೆ ಇವತ್ತು ಬೆಳಗ್ಗೆ ಮುಂಚೆ ವಿಚಾರಣೆಗೆ ಬರುತ್ತೆ. ವಿಚಾರಣೆಗೆ ಬಂದಾಗ ಏಕ ಸದಸ್ಯ ಪೀಠ ಹೇಳುತ್ತೆ ಅಥವಾ ಮದ್ರಾಸ್ ಹೈಕೋರ್ಟ್ ಹೇಳುತ್ತೆ, ಈ ರೀತಿಯಾಗಿ ಸೆನ್ಸಾರ್ ಸರ್ಟಿಫಿಕೇಟ್ ಅನ್ನು ತಡೆ ಹಿಡಿಯೋದು, ಒಂದಷ್ಟು ಕಾರಣಗಳನ್ನು ಕೊಡೋದಿದೆಯಲ್ಲ, ಇದು ಡೇಂಜರಸ್ ಟ್ರೆಂಡ್, ಆ ರೀತಿಯಾಗಿ ಮಾಡುವ ಹಾಗಿಲ್ಲ, ನೀವು UA certificate ಅನ್ನ ಕೊಡಿ ಎನ್ನುವ ರೀತಿಯಲ್ಲಿ ನಿರ್ದೇಶನವನ್ನ ಕೊಟ್ಟು ಬಿಡುತ್ತೆ. ಆಗ ಅಲ್ಲಿ ವಾದ ಪ್ರತಿವಾದ ಸಂದರ್ಭದಲ್ಲಿ ಏನಾಯ್ತು ಅನ್ನೋದು ಈಗ ಬಹಳ ಚರ್ಚೆ ಆಗ್ತಿರೋದು. ಆ ಮೂಲಕ CBFC ಯಾಕೆ ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡಿಲ್ಲ ಎನ್ನುವಂತ ಸಂಗತಿಯು ಕೂಡ ಗೊತ್ತಾಯ್ತು. ಏನಾಯ್ತು ಅಂದ್ರೆ, 22ನೇ ತಾರೀಕು ಸ್ಕ್ರೀನಿಂಗ್ ಎಲ್ಲವೂ ಕೂಡ ಕಂಪ್ಲೀಟ್ ಆಯ್ತಾ. ಒಟ್ಟು 5 ಸದಸ್ಯರಿದ್ರ, 5 ಸದಸ್ಯರಲ್ಲಿ 4 ಸದಸ್ಯರಿಗೆ ಯಾವುದೇ ಆಕ್ಷೇಪವೂ ಕೂಡ ಇಲ್ಲ. ಆದ್ರೆ ಓರ್ವ ಸದಸ್ಯ ಮಾತ್ರ ಆಕ್ಷೇಪವನ್ನು ತೆಗಿತಾರೆ. ಏನಂತ, ಇದರಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗುವಂತ ಅಂಶಗಳಿದ್ದಾವೆ, ಅದೇ ರೀತಿಯಾಗಿ ಸೇನೆಗೆ ಸಂಬಂಧಪಟ್ಟಂತ ಒಂದಷ್ಟು ಲಾಂಛನಗಳನ್ನ ಬಳಸಲಾಗಿದೆ, ಇದಕ್ಕೆ ನನ್ನ ಆಕ್ಷೇಪ ಇದೆ ಎನ್ನುವ ರೀತಿಯಲ್ಲಿ ಅವರು ಈ CBFCಯ ಚೇರ್ಪರ್ಸನ್ಗೆ ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ತಾರೆ. ಚೇರ್ಪರ್ಸನ್ ಏನ್ ಮಾಡ್ತಾರೆ, 4-1 ಆಗಿದೆಯಲ್ಲ, ಸಾಧಾರಣವಾಗಿ ಹಿಂಗ್ ಡಿಸಿಷನ್ ಆದಾಗ ಏನ್ ಮಾಡ್ಬಿಡ್ತಾರೆ, ಬಹುಮತದ ಕಡೆಗೆ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಅದರಲ್ಲಿ ಚೇರ್ಪರ್ಸನ್ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಕೇವಲ ಓರ್ವ ವ್ಯಕ್ತಿ ಆಕ್ಷೇಪವನ್ನು ಎತ್ತಿದ ಕಾರಣಕ್ಕಾಗಿ ರಿವೈಸಿಂಗ್ ಕಮಿಟಿಯನ್ನ ನೇಮಕ ಮಾಡಬೇಕು ಎನ್ನುವ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಅಂದ್ರೆ ಒಂದು ಪರಿಶೀಲನಾ ಸಮಿತಿಯನ್ನ ನೇಮಕ ಮಾಡಬೇಕು ಅಂತ ಹೇಳಿ ಆ ಪರಿಶೀಲನಾ ಸಮಿತಿಯನ್ನ ರಚನೆ ಮಾಡೋದಕ್ಕೆ 20 ದಿನಗಳ ಕಾಲ ಅವರು ಟೈಮ್ ಅನ್ನ ತೆಗೆದುಕೊಳ್ತಾರೆ. ಆದ್ರೆ ಇಲ್ಲೇನಾಗ್ಬಿಟ್ಟಿರುತ್ತೆ, ಸಿನಿಮಾ ರಿಲೀಸ್ಗೆ 9ನೇ ತಾರೀಕು ಡೇಟ್ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಇದು ಕೋರ್ಟ್ನಲ್ಲಿ ಇವತ್ತು ಚರ್ಚೆ ಆದಂತ ವಿಚಾರ. ಅಂತಿಮವಾಗಿ ಏಕಸದಸ್ಯ ಪೀಠ ಏನ್ ಹೇಳುತ್ತೆ, ಸರ್ಟಿಫಿಕೇಟ್ ಅನ್ನು ಕೊಡಿ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡುತ್ತೆ. ತಕ್ಷಣವೇ CBFC ಅವರು ಏನ್ ಮಾಡ್ತಾರೆ, ಮರುಕ್ಷಣವೇ ಯೋಚನೆ ಮಾಡದೆ ಆ ತೀರ್ಪಿನ ವಿರುದ್ಧವಾಗಿ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ತಾರೆ. ಎಲ್ಲಿಗೆ? ಮದ್ರಾಸ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಪೀಠದ ಎದುರುಗಡೆ ತುರ್ತು ವಿಚಾರಣೆ ಆಗಬೇಕು ಅಂತ ಕೋರಿಕೊಳ್ತಾರೆ. ಮದ್ರಾಸ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಮುಂದೆ ವಿಚಾರ ಬರುತ್ತೆ, ಅವರು ತುರ್ತು ವಿಚಾರಣೆಯನ್ನು ಕೈಗೆತ್ತಿಕೊಳ್ತಾರೆ. ಅವ್ರೇನ್ ಮಾಡ್ತಾರೆ, ಏಕಸದಸ್ಯ ಪೀಠ ಈ ರೀತಿಯಾಗಿ ತೀರ್ಪು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದನ್ನ ತಡೆ ಹಿಡಿತಾರೆ. ಅಂತಿಮವಾಗಿ ವಿಚಾರಣೆಯನ್ನ 21ನೇ ತಾರೀಕಿಗೆ ಮುಂದೂಡಿಕೆಯನ್ನ ಮಾಡ್ತಾರೆ. ಯಾಕಂದ್ರೆ ಈಗ ಪೊಂಗಲ್ ರಜೆ ಇದೆ, ಬೇರೆ ಬೇರೆ ಕಾರಣಗಳಿಗಾಗಿ. ಹೀಗಾಗಿ ಏನಾಗ್ಬಿಡ್ತು, ಒಂದು ಕಡೆಯಿಂದ CBFC ಇಂದ ಸರ್ಟಿಫಿಕೇಟು ಇಲ್ಲ, ಸರ್ಟಿಫಿಕೇಟ್ ಅನ್ನ ಕೊಡಿ ಅಂತ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತಲ್ಲ, ಅದಕ್ಕೂ ಕೂಡ ಇದೀಗ ತಡೆ ನೀಡಿಬಿಟ್ಟಿದೆ ಮದ್ರಾಸ್ನ ಹೈಕೋರ್ಟ್. ಇಂಥದ್ದೊಂದು ಬೆಳವಣಿಗೆ ಆಗಿಬಿಟ್ಟಿದೆ. ಈಗ ಪ್ರೊಡ್ಯೂಸರ್ ಹೇಳ್ತಾ ಇದ್ದಾರೆ, 500 ಕೋಟಿ ದುಡ್ಡನ್ನು ಹಾಕಿದ್ದೇವೆ, 5,000 ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗಬೇಕಿತ್ತು, ಅಡ್ವಾನ್ಸ್ ಬುಕ್ಕಿಂಗ್ ಕೂಡ ಶುರುವಾಗಿಬಿಟ್ಟಿತ್ತು, ಹೆಚ್ಚು ಕಡಿಮೆ ಒಂದು 50 ಕೋಟಿ ಲಾಸ್ ಆಗಿದೆ, ವಿಪರೀತ ಬುಕ್ಕಿಂಗ್ ಕೂಡ ಬಹಳ ಚೆನ್ನಾಗಿ ನಡೀತಾ ಇತ್ತು, ಆದ್ರೆ ಹೀಗಾಗ್ಬಿಟ್ಟಿದೆ, ಈಗ ಏನ್ ಮಾಡೋದು ಅಂತ ಹೇಳಿ ಪ್ರೊಡ್ಯೂಸರ್ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದಾರೆ. ಇಷ್ಟು ಆಗಿರುವಂತಹ ಬೆಳವಣಿಗೆ. ಈಗ ಹೆಚ್ಚು ಕಡಿಮೆ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ ಏನ್ ಡಿಸಿಷನ್ ತೆಗೆದುಕೊಳ್ಳುತ್ತೆ ಅದನ್ನ ಕಾದು ನೋಡಬೇಕಾಗಿದೆ. ಮುಂದೆ ಏನು ಬೇಕಾದ್ರೂ ಆಗಬಹುದು, ರಿಲೀಸ್ ಡೇಟ್ ಇನ್ನಷ್ಟು ಮುಂದೆ ಹೋಗಬಹುದು, ಅಥವಾ ಅದು ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ತೀರಾ ಮುಂದೆ ಹೋಗ್ಬಿಟ್ರೆ ಬಹಳ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ, ಚುನಾವಣಾ ನೀತಿ ಸಂಹಿತೆ ಬರುತ್ತೆ, ಆಗ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಸಿನಿಮಾನೇ ಒಂದು ರೀತಿಯಲ್ಲಿ ಬ್ಯಾನ್ ಆದ ರೀತಿಯಲ್ಲಿ ಆಗಿಬಿಡುತ್ತೆ. ಈಗ ಒಂದು ಕಡೆಯಿಂದ ಏನಾಗಿದೆ, ಸಿನಿಮಾಗೆ ವಿಪರೀತ ಪ್ರಚಾರ ಸಿಗ್ತಾ ಇದೆ ಬಿಡಿ, ಸಿನಿಮಾಗೆ ಒಂದು ರೀತಿಯಲ್ಲಿ ಪ್ಲಸ್ಸೇ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಸಿನಿಮಾ ರಿಲೀಸ್ ಹೀಗೆ ಮುಂದೆ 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 ಹೋಗ್ತಾ ಹೋಗ್ತಾ ಸಿನಿಮಾ ರಿಲೀಸೇ ಆಗ್ಲಿಲ್ಲ ಎನ್ನುವಂತ ಆತಂಕವೂ ಕೂಡ ಸಹಜವಾಗಿ ದಳಪತಿ ವಿಜಯ್ ಅಭಿಮಾನಿಗಳಲ್ಲಿದೆ. ಮತ್ತೊಂದು ಕಡೆಯಿಂದ ಪ್ರೊಡ್ಯೂಸರ್ಗೂ ಕೂಡ ಅಂಥದ್ದೊಂದು ಆತಂಕ ಇದ್ದೇ ಇದೆ. ಒಟ್ಟಾರೆ ಇವತ್ತು ಇಷ್ಟೆಲ್ಲ ಬೆಳವಣಿಗೆ ಆಯಿತು, ಸಿನಿಮಾ ರಿಲೀಸ್ಗೆ ಇಲ್ಲಿವರೆಗೂ ಕೂಡ ಅವಕಾಶ ಸಿಕ್ಕಿಲ್ಲ. ಅದರ ಆಚೆಗೆ ಈಗ ಚರ್ಚೆ ಆಗ್ತಿರೋದು ಇದರಲ್ಲೇನೋ ಒಂದು ರಾಜಕೀಯ ಕೈವಾಡ ಇದೆ ಎನ್ನುವಂತ ರೀತಿಯಲ್ಲಿ. ಒಂದು ಈಗ ಬಿಜೆಪಿ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇದೆ. ಕಾರಣ ಬಿಜೆಪಿ ಅಂದ್ರೆ ಕೇಂದ್ರದ ಅಡಿಯಲ್ಲೇ ಬರುವಂತ ಸಂಸ್ಥೆ ಅದು CBFC. ಸ್ವಾಯತ್ತ ಸಂಸ್ಥೆ ಆದ್ರೂ ಕೂಡ ಕೇಂದ್ರದ ಅಡಿಯಲ್ಲೇ ಬರುವಂತ ಸಂಸ್ಥೆ. ಅಲ್ಲಿಗೆ ಸದಸ್ಯರ ನೇಮಕಾತಿ ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಹೀಗಾಗಿ ಬಿಜೆಪಿ ವಿಜಯ್ಗೆ ಬ್ಲಾಕ್ ಮೇಲ್ ಮಾಡ್ತಾ ಇದೆ, ವಿಜಯ್ ಮೇಲೆ ಒತ್ತಡ ಹೇರ್ತಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ನಮ್ಮ ಜೊತೆಗೆ ನೀವು ಮೈತ್ರಿ ಮಾಡ್ಕೊಳ್ಳಿ ಅನ್ನೋದಿಕ್ಕೆ ಈ ರೀತಿಯಾಗಿ ಒಂದು ಒತ್ತಡವನ್ನು ಹೇರಲಾಗ್ತಿದೆ ಎನ್ನುವಂತ ಆರೋಪ. ಮತ್ತೊಂದು ಕಡೆಯಿಂದ DMK ಕಡೆಗೂ ಬೆರಳು ಮಾಡಿ ತೋರಿಸಲಾಗ್ತಿದೆ. ಅವ್ರ ಕಡೆಯಿಂದ ಏನೋ ಒಂದು ರಾಜಕೀಯ ಒತ್ತಡ ಇರಬಹುದು. ಕಾರಣ ಈ ಸಿನಿಮಾ ಬಂದ್ಬಿಟ್ರೆ DMK ಹೊಡೆತ ಬೀಳುತ್ತೆ ಎನ್ನುವ ಕಾರಣಕ್ಕಾಗಿ, ಜೊತೆಗೆ ಅವ್ರದ್ದೊಂದು ಪರಾಸಕ್ತಿ ಎನ್ನುವಂಥ ಸಿನಿಮಾ ಬರ್ತಾ ಇದೆ, ಅದಕ್ಕೆ ಇದು ಪೈಪೋಟಿ ಕೊಡುತ್ತೆ ಎನ್ನುವ ಕಾರಣಕ್ಕೆ ಇಂಥ ಒಂದು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ರಾಜಕೀಯ ವಾಸನೆಯಂತೂ ಮೂಗಿಗೆ ಚೆನ್ನಾಗಿ ಬಡಿತಾ ಇದೆ. ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದು ಕಾದ್ ನೋಡೋಣ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಒಂದು ವೇಳೆ ನಿಮ್ಗೆ ಏನ್ ಅನ್ಸುತ್ತೆ ಇದನ್ನೆಲ್ಲ ಕೇಳಿದಾಗ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.